ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಥೆಗಳು ಮಾನವ ಜೀವನವನ್ನು ಬದಲಿಸ್ತವೆ. ಸಹನೆ, ಸಂಯಮ ಮತ್ತು ಜಾಗೃತಿ ಇದ್ದರೆ ಮನುಷ್ಯ ಮುಂದೆ ಹೋಗ್ತಾನೆ. ಒಂದೇನಾಗಿತ್ತು ಅಂತಂದರೆ, ಗುರು ಶಿಷ್ಯರು ಒಂದು ಊರಿಗೆ ಹೋಗ್ತಾ ಇದ್ರು. ಹೋಗಿ ಆ ಒಂದು ಊರಿನಲ್ಲಿ ಠಿಕಾಣಿ ಹೂಡ್ತಾರೆ. ಆವಾಗ ಅಲ್ಲಿ ಗುರುವಿನ ಶಿಷ್ಯ ಒಬ್ಬ ಅಂಗಡಿ ಇಟ್ಟಿರ್ತಾನೆ. ಅಲ್ಲಿ ಈ ಇಬ್ಬರು ಗುರು ಶಿಷ್ಯರು ಅಲ್ಲಿ ಹೋಗ್ತಾರೆ. ಅವಾಗ ಗುರು ಹೇಳ್ತಾನೆ, ನೀನು ಇಲ್ಲೇ ಹೊರಗೆ ಕಟ್ಟೆ ಮೇಲೆ ನಿಂತ್ಕೊಂಡು ಬಿಡು ಅಂತೇಳಿ ಹೇಳ್ತಾನೆ. ನೀನು ಏನೂ ಮಾಡಬೇಡ, ಸುಮ್ಮನೆ ಹಾಗೆ ಕೂತ್ಕೊಂಡು ನಾನು ಒಳಗೆ ಹೋಗಿ ಪಾದ ಪೂಜೆ ಮಾಡ್ಕೊಂಡು ಬರ್ತೇನೆ ಅಂತ ಹೇಳ್ತಾನೆ. ಅವಾಗ ಪಾದ ಪೂಜೆ ನಡೀತೈತೆ. ಗುರುಗಳು ಶಿಷ್ಯನ ಕಡೆ ಗಮನ ಹರಿಸ್ತಿರ್ತಾರೆ. ಆದರೆ ಶಿಷ್ಯ ಅಲ್ಲಿ ಒಂದು ಕೊಬ್ಬರಿ ಎಣ್ಣೆ ಡಬ್ಬಿ ಇರ್ತದೆ, ಅಂಗಡಿ ಅದು, ಕಿರಾಣಿ ಅಂಗಡಿ ಅದು. ಅದರಲ್ಲಿ ಬಟ್ಟೆ ಹಾಕ್ತಾನೆ. ಬಟ್ಟೆ ಹಾಕಿ ಅದನ್ನು ಅದ ಕೈಯನ್ನು ಒಂದು ಕಟ್ಟಿಗೆ ಕಂಬಕ್ಕೆ ಒರೆಸ್ತಾನೆ. ಒರೆಸಿ ಹಾಗೆ ನಿಂತ್ಕೊಳ್ತಾನೆ. ನಂತರ ಗುರುಗಳ ಪಾದ ಪೂಜೆ ಮಾಡಿಕೊಂಡು ಹೊರಗೆ ಬರ್ತಾರೆ. ಹೊರಗೆ ಬಂದ ನಂತರ ಏನು ಮಾಡ್ಯಪ್ಪ ನೀನು, ಆ ಒಂದು ನೀನು ಸುಮ್ಮನೆ ಇರ ಅಂತ ಹೇಳಿದೆ, ನೀನು ಎರಡು ಬಟ್ಟೆನ ಆ ಎಣ್ಣೆಯಲ್ಲಿ ಎದ್ದು ಕಂಬಕ್ಕೆ ಒರೆಸಿಬಿಟ್ಲ. ಏನು ಗುರುಗಳೇ, ಅದರಿಂದ ಏನಾಗೋದೈತಿ, ಹಂಗೆ ಮಾಡಬಾರ್ದಾಗಿತ್ತು ಅಂತೇಳಿ, ಬಾ ಏನಾಗ್ತೈತಿ ನೋಡೋಣ ಅಂಥೇಳಿ ಮುಂದೆ ಹೋಗಿ ಒಂದು ಕಟ್ಟಿ ಇರ್ತೈತಿ, ಆ ಕಟ್ಟಿ ಮೇಲೆ ಕುಳಿತು ವೀಕ್ಷಣೆ ಮಾಡ್ತಿರ್ತಾರೆ. ಆವಾಗ ಅದೇನು ಕಟ್ಟಿಗೆ ಮೇಲೆ ಏನ ಕೊಬ್ಬರಿ ಎಣ್ಣೆ ಹತ್ತಿತ್ತು, ಅಲ್ಲಿ ಒಂದು ನೊಣ ಬಂದು ಕುಂತೈತೆ. ಆ ನೊಣ ಹಿಡ್ಲಿಕ್ಕೆ ಒಂದು ಹಲ್ಲಿ ಬರ್ತೈತಿ. ಆ ಹಲ್ಲಿನ ನೋಡಿ ಅಲ್ಲಿ ಬೀದಿ ನಾಯಿ ಒಂದು ಆ ಹಲ್ಲಿಯನ್ನು ಹಿಡ್ಲಿಕ್ಕೆ ಜಂಪ್ ಮಾಡ್ತೈತಿ. ಆವಾಗ ಅದು ದಪ್ಪನ ಕೆಳಗೆ ಬಿದ್ದು ಬಿಡ್ತೈತಿ. ಆ ಬಿದ್ದ ತಕ್ಷಣ ಆ ಎಣ್ಣೆ ಡಬ್ಬಿ ಉರುಳಿ ಬೀಳ್ತೈತಿ. ಇದನ್ನೆಲ್ಲ ಗುರು ನೋಡಿದಿಲ್ಲ, ಏನೇನು ಆಗ್ತಾ ಇದೆ ನೋಡ್ತಾ ಇಲ್ಲ. ಏನು ಗುರುಗಳೇ, ಏನೂ ಆಗೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಎಣ್ಣೆ ಡಬ್ಬ ಬಿದ್ದ ತಕ್ಷಣ ಆ ನಾಯಿಗೆ ಹೊಡಿಲಿಕ್ಕೆ ಆ ಮಾಲಕ್ ಹೋಗ್ತಾನೆ. ಆವಾಗ ಆ ಎದುರಿನ ನಾಯಿ ಸಾಕಿದ ಅವನು ಬಂದ, ಇವನಿಗೆ ಹೊಡಿತಾನೆ. ಇವರಿಬ್ಬರ ಜಗಳ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ನಂತರ ಯಾವನೋ ಒಬ್ಬ ಅಂಗಡಿಗೆ ಬೆಂಕಿ ಹಚ್ತಾನೆ. ದಗ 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 ಉರ್ಕೋತ ಇಡೀ ಅರ್ಧ ಊರ ಸುಟ್ಟು ಹೋಗ್ತದೆ. ಆವಾಗ ಗುರು ಹೇಳ್ತಾನೆ ಶಿಷ್ಯಗೆ, ನೋಡಿದಿಲ್ಲ ನೀನು ಒಂದು ಸಣ್ಣ ಪ್ರಮಾದದಿಂದ ಎಷ್ಟೊಂದು ದೊಡ್ಡ ಅನಾಹುತ ಆಯಿತು, ನೀನು ಸುಮ್ಮನೆ ನಿಲ್ಲ ಅಂತ ಹೇಳಿದ್ದೆ, ನೀನು ಇದೆಲ್ಲ ಅನಾಹುತ ಮಾಡಿಬಿಟ್ಟೆ. ಆವಾಗ ಶಿಷ್ಯ ಗುರುವಿಗೆ ತಪ್ಪಾಯ್ತಂತ ನಮಸ್ಕಾರ ಮಾಡ್ತಾನೆ. ಈ ಕಥೆಯ ತಾತ್ಪರ್ಯ ಅಂತಂದರೆ, ನಾವು ಎಲ್ಲೇ ಹೋಗಲಿ ಏನೇ ಮಾಡಲಿ ಭಾಳ ಸಂಯಮದಿಂದ ಇರಬೇಕಾಗ್ತದೆ, ಜಾಗೃತಿಯಿಂದ ಇರಬೇಕಾಗ್ತದೆ. ಒಂದೇ ಒಂದು ಸಣ್ಣ ತಪ್ಪಿನಿಂದ ಇಡೀ ಅರ್ಧ ಊರು ಸುಟ್ಟು ಹೋಯಿತು. ಹೀಗೆ ನಾವು ಯಾವುದೇ ದೃಷ್ಟಿಕೋನ ಇಟ್ಟಾಗ ಅಥವಾ ಯಾವುದೋ ಒಂದು ವಿಷಯ ಕೇಳಿದಾಗ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ನಿಧಾನವಾಗಿ ಯೋಚಿಸಿದಾಗ ನಿಜ ತಿಳಿದು ಈ ಮಂತ್ರವನ್ನು ಪಠಣ ಮಾಡಬೇಕಾಗ್ತದೆ. ಎಲ್ಲಿ ಹೋದಾಗ ಕೂಡ ಜಾಗೃತ ಅವಸ್ಥೆಯಲ್ಲಿ ಇರಬೇಕಾಗ್ತದೆ. ವಿಚಾರ ಮಾಡಿ ಮಾತಾಡಬೇಕಾಗ್ತದೆ. ನಿಮ್ಮ ಒಂದು ಮಾತು ಇಡೀ ಊರನ್ನು ಸುಟ್ಟು ಹಾಕಬಾರ್ದು. ತಮಗೆಲ್ಲ ಗೊತ್ತಿದೆ, ಒಂದೇ ಮಾತು ಇಡೀ ರಾಮಾಯಣ ಮಹಾಭಾರತ ಆಗಿ ಹೋತು. ಇಂಥದ ಜಾಗೃತಿ ಇರಬೇಕಂತೇಳಿ ಈ ಕಥೆಯ ತಾತ್ಪರ್ಯ. ನಾನು ಮತ್ತು ತಮ್ಮನ್ನು ಬೇಡಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.